Hi guys, welcome to part one of ಮನೆ ಸರ್ಚಿಂಗ್. ನಂದು ಸ್ಟೂಡೆಂಟ್ ಅಕೊಮಡೇಷನ್ ಅಗ್ರಿಮೆಂಟ್ ಆಗೋಗ್ತಿದೆ, ಒನ್ ಇಯರ್ ಆಯಿತು, ಮುಗಿತಾ ಬಂತು. ಸೊ ಹತ್ತತ್ರ ಒಂದು ತಿಂಗಳಿಂದ ರೂಮ್ ಹುಡುಕ್ತಾ ಇದ್ದೀನಿ, ರೂಮ್ ಎಲ್ಲೂ ಸಿಗ್ತಾ ಇಲ್ಲ. ಸಿಕ್ಕಿದ್ರೆ ತುಂಬ ದೂರ ಇದೆ, which is not nearby to city center. ಇಲ್ಲ ಸಿಗ್ತಿದೆ, which is excluding bills. Bills ನಾವೇ ಪೇ ಮಾಡಬೇಕಾಗತ್ತೆ. ಆ್ಯಂಡ್ ಇಲ್ಲಿ ಎನರ್ಜಿ ರೇಟಿಂಗ್ ಅಂತ ಏನೇನೋ ಇದೆ, ಎ ಬಿ ಸಿ ಡಿ ಅಂತ ಎಲ್ಲ. ಸೊ ಡಿ ರೂಮ್ದು ಸಿಕ್ಕಿತ್ತು ನನಗೆ. ಅದರಲ್ಲಿ ರೆಂಟ್ ಹಂಡ್ರೆಡ್ ಆದರೆ ಎಲೆಕ್ಟ್ರಿಸಿಟಿ ಬಿಲ್ ಅರೌಂಡ್ ಫಿಫ್ಟಿ ಆಗುತ್ತೆ, ಒನ್ ಫಿಫ್ಟಿ ಪೌಂಡ್ಸ್. ನಾನು ಇವಾಗಿರೋ ಅಕೊಮಡೇಷನಲ್ಲಿ ಒನ್ ಫಿಫ್ಟಿ ಪೌಂಡ್ಸ್ ಪೇ ಮಾಡ್ತಾಯಿದ್ದೀನಿ. So I am looking for cheaper one, but I am not getting one. ಇವಾಗ ಇಲ್ಲಿ ಯಾವುದೋ ಒಂದು ಹುಡುಕೊಂಡ್ ಬಂದಿದ್ದೀನಿ, ಖಾಲಿ ಇದೆ ಅಂತೆ. ಸೊ ನೋಡುವ. Follow me for more updates. Bye.